ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ.
ಕಾಮಸೂತ್ರದ ಪುರಾತನ ಪಠ್ಯವು ಶತಮಾನಗಳಿಂದ ಲೈಂಗಿಕ ಆನಂದ ಮತ್ತು ಅನ್ವೇಷಣೆಯ ಮೂಲವಾಗಿದೆ ಮತ್ತು ಅದರ ಬೋಧನೆಗಳನ್ನು ಇಂದಿಗೂ ಆಧುನಿಕ ಸಂಬಂಧಗಳಲ್ಲಿ ಅನ್ವಯಿಸಬಹುದು. ತಮ್ಮ ಲೈಂಗಿಕ ಪರಿಧಿಯನ್ನು ವಿಸ್ತರಿಸಲು ಬಯಸುವವರಿಗೆ ಕಾಮಸೂತ್ರ ಭಂಗಿಗಳ ಸಂಕೀರ್ಣ ಕಲೆಯ ಬಗ್ಗೆ ಕಲಿಯುವುದು ಪ್ರಯಾಣದ ಅತ್ಯಗತ್ಯ ಭಾಗವಾಗಿದೆ. ಇಲ್ಲಿ ನಾವು 19 ವಿಭಿನ್ನ ಕಾಮಸೂತ್ರ ಭಂಗಿಗಳನ್ನು ಅನ್ವೇಷಿಸುತ್ತೇವೆ. ಅದು ದಂಪತಿಗಳು ಹೊಸ ಮಟ್ಟದ ಅನ್ಯೋನ್ಯತೆ ಮತ್ತು ಸಂಪರ್ಕವನ್ನು ಕಂಡುಹಿಡಿಯಲು ಒಟ್ಟಿಗೆ ಪ್ರಯತ್ನಿಸಬಹುದು. ಕಾಮಸೂತ್ರವು ಶತಮಾನಗಳಿಂದ ಆಕರ್ಷಣೆಯ ಮೂಲವಾಗಿದೆ. ಈ ಪ್ರಾಚೀನ ಭಾರತೀಯ ಪಠ್ಯವು ಲೈಂಗಿಕ ಸ್ಥಾನಗಳು, ಸಂಬಂಧಗಳು ಮತ್ತು ಅನ್ಯೋನ್ಯತೆಯ ಬಗ್ಗೆ ಮಾಹಿತಿಯಿಂದ ತುಂಬಿದೆ. ಇಂದಿಗೂ ಜನರು ಅದರ ಬೋಧನೆಗಳಿಗೆ ಆಕರ್ಷಿತರಾಗಿರುವುದು ಆಶ್ಚರ್ಯವೇನಿಲ್ಲ. ಕಾಮಸೂತ್ರವು ದೈಹಿಕ ಆನಂದಕ್ಕೆ ಮಾರ್ಗದರ್ಶಿಯಾಗಿದೆ, ಆದರೆ ಅದು ಅದಕ್ಕಿಂತ ಹೆಚ್ಚು. ಮಲಗುವ ಕೋಣೆಯನ್ನು ಮೀರಿದ ಪಾಲುದಾರರ ನಡುವೆ ಪ್ರೀತಿಯ ಸಂಪರ್ಕವನ್ನು ರಚಿಸುವುದು ಇದರ ಗಮನವಾಗಿದೆ. ಕಾಮಸೂತ್ರವನ್ನು ಸಮೀಪಿಸಲು ಹಲವು ಮಾರ್ಗಗಳಿವೆ, ಆದರೆ ಅತ್ಯಂತ ಜನಪ್ರಿಯ ವಿಧಾನವೆಂದರೆ ಅದರ ವಿವಿಧ ಲೈಂಗಿಕ ಸ್ಥಾನಗಳನ್ನು ಅನ್ವೇಷಿಸುವ ಮೂಲಕ. ಪಠ್ಯದಲ್ಲಿ 19 ವಿಭಿನ್ನ ಭಂಗಿಗಳನ್ನು ವಿವರಿಸಲಾಗಿದೆ. ಪ್ರತಿಯೊಂದೂ ಪಾಲುದಾರರ ನಡುವೆ ಸಂತೋಷ ಮತ್ತು ಅನ್ಯೋನ್ಯತೆಯನ್ನು ತರಲು ವಿನ್ಯಾಸಗೊಳಿಸಲಾಗಿದೆ. ಈ ಭಂಗಿಗಳು ಸರಳ ಮತ್ತು ಇಂದ್ರಿಯದಿಂದ ಸಂಕೀರ್ಣ ಮತ್ತು ಚಮತ್ಕಾರಿಕವರೆಗೆ ಇರುತ್ತದೆ. ನೀವು ನಿಧಾನ ಮತ್ತು ರೊಮ್ಯಾಂಟಿಕ್ ಲವ್ ಮೇಕಿಂಗ್ ಅಥವಾ ಬಿಸಿ ಮತ್ತು ಭಾರೀ ಉತ್ಸಾಹವನ್ನು ಹುಡುಕುತ್ತಿರಲಿ, ಅವರು ಪ್ರತಿ ರುಚಿಗೆ ಏನನ್ನಾದರೂ ನೀಡುತ್ತಾರೆ. ಕಾಮಸೂತ್ರವು 3ನೇ ಶತಮಾನದಲ್ಲಿ ಬರೆಯಲ್ಪಟ್ಟ ಪ್ರಾಚೀನ ಹಿಂದೂ ಪುಸ್ತಕವಾಗಿದೆ. ಇದು ಮಾನವ ಲೈಂಗಿಕ ನಡವಳಿಕೆ ಮತ್ತು ಸಂಬಂಧಗಳ ಕುರಿತಾದ ಗ್ರಂಥವಾಗಿದೆ ಮತ್ತು ವಿವಿಧ ಸ್ಥಾನಗಳು ಮತ್ತು ತಂತ್ರಗಳ ವಿವರವಾದ ವಿವರಣೆಗಳಿಗಾಗಿ ಇದು ವಿಶ್ವಾದ್ಯಂತ ಮನ್ನಣೆಯನ್ನು ಗಳಿಸಿದೆ. ಲೇಖಕ ವಾತ್ಸ್ಯಾಯನ ಗುಪ್ತರ ಕಾಲದಲ್ಲಿ ಭಾರತದಲ್ಲಿ ವಾಸಿಸುತ್ತಿದ್ದ ವಿದ್ವಾಂಸ. ಕಾಮಸೂತ್ರವು ದೈಹಿಕ ಅಂಶಗಳನ್ನು ಮಾತ್ರವಲ್ಲದೆ ಪಾಲುದಾರರ ನಡುವಿನ ಅನ್ಯೋನ್ಯತೆಯ ಭಾವನಾತ್ಮಕ ಮತ್ತು ಮಾನಸಿಕ ಆಯಾಮಗಳನ್ನು ವಿವರಿಸುತ್ತದೆ. ಇದರ ಬೋಧನೆಗಳು ಆರೋಗ್ಯಕರ ಸಂಬಂಧದ ಅಗತ್ಯ ಅಂಶಗಳಾಗಿ ಪರಸ್ಪರ ಗೌರವ, ಸಂವಹನ ಮತ್ತು ವಿಶ್ವಾಸವನ್ನು ಒತ್ತಿ ಹೇಳುತ್ತವೆ. ಇದು ವೈಯಕ್ತಿಕ ಆದ್ಯತೆಗಳ ಪ್ರಾಮುಖ್ಯತೆಯನ್ನು ಸಹ ಅಂಗೀಕರಿಸುತ್ತದೆ ಮತ್ತು ಎರಡೂ ಪಾಲುದಾರರು ಒಪ್ಪುವ ಗಡಿಗಳಲ್ಲಿ ಪ್ರಯೋಗವನ್ನು ಪ್ರೋತ್ಸಾಹಿಸುತ್ತದೆ. ಲೈಂಗಿಕ ಕೈಪಿಡಿ ಎಂಬ ಖ್ಯಾತಿಯ ಹೊರತಾಗಿಯೂ ಕಾಮಸೂತ್ರವು ಕೇವಲ ಲೈಂಗಿಕ ಸಲಹೆಗಿಂತ ಹೆಚ್ಚಿನದನ್ನು ನೀಡುತ್ತದೆ. 1. 500 ವರ್ಷಗಳ ಹಿಂದಿನ ಭಾರತೀಯ ಸಂಸ್ಕೃತಿ, ತತ್ವಶಾಸ್ತ್ರ ಮತ್ತು ಸಾಮಾಜಿಕ ರೂಢಿಗಳನ್ನು ಅರ್ಥಮಾಡಿಕೊಳ್ಳಲು ಇದು ಪ್ರಮುಖ ಮೂಲವೆಂದು ಪರಿಗಣಿಸಲಾಗಿದೆ.
ಕಾಮಸೂತ್ರವು ಪ್ರಖ್ಯಾತ ಪ್ರಾಚೀನ ಭಾರತೀಯ ಪಠ್ಯವಾಗಿದ್ದು, ಅದು ಪ್ರೇಮ ತಯಾರಿಕೆಯ ತಂತ್ರಗಳು ಮತ್ತು ಲೈಂಗಿಕ ಸ್ಥಾನಗಳಿಗೆ ಸಮಾನಾರ್ಥಕವಾಗಿದೆ. 3ನೇ ಶತಮಾನದಲ್ಲಿ ತತ್ವಜ್ಞಾನಿ ವಾತ್ಸ್ಯಾಯನ ಬರೆದ ಇದು ಲೈಂಗಿಕ ನಡವಳಿಕೆಯ ವಿವಿಧ ಅಂಶಗಳ ಬಗ್ಗೆ ವಿವರವಾದ ಸೂಚನೆಗಳನ್ನು ಒದಗಿಸುತ್ತದೆ. ಇದರಲ್ಲಿ ಸಂಭೋಗಕ್ಕೆ ವಿವಿಧ ಸ್ಥಾನಗಳು ಸೇರಿವೆ. ಪಠ್ಯವು ಲೈಂಗಿಕತೆ ಮತ್ತು ಅನ್ಯೋನ್ಯತೆಗೆ ಸಂಬಂಧಿಸಿದ ವಿಷಯಗಳ ವ್ಯಾಪಕ ಶ್ರೇಣಿಯನ್ನು ಒಳಗೊಂಡಿದೆ, ಪೂರ್ವಭಾವಿ ಸಿದ್ಧತೆಗಳಿಂದ ನಂತರದ ನಂತರದ ಆಚರಣೆಗಳವರೆಗೆ. ಕಾಮಸೂತ್ರದ ಅತ್ಯಂತ ಗಮನಾರ್ಹ ಲಕ್ಷಣವೆಂದರೆ ಅದು ಸಂಭೋಗಕ್ಕೆ ವಿವಿಧ ಸ್ಥಾನಗಳ ಮೇಲೆ ಒತ್ತು ನೀಡುತ್ತದೆ. ವಾಸ್ತವವಾಗಿ, ಪಠ್ಯದಲ್ಲಿ ವಿವರಿಸಲಾದ 64ಕ್ಕೂ ಹೆಚ್ಚು ವಿಭಿನ್ನ ಸ್ಥಾನಗಳಿವೆ. ಇವುಗಳು ಮೂಲಭೂತ ಮಿಷನರಿ ಮತ್ತು ನಾಯಿಮರಿಯ ಶೈಲಿಯ ಸ್ಥಾನಗಳಿಂದ ಹಿಡಿದು ಚಕ್ರದ ಕೈಬಂಡಿ ಯಾ ತಳ್ಳುಬಂಡಿ ಎ ಮತ್ತು ಕಮಲದಂತಹ ಹೆಚ್ಚು ಸುಧಾರಿತ ಭಂಗಿಗಳವರೆಗೆ ಎಲ್ಲವನ್ನೂ ಒಳಗೊಂಡಿವೆ. ಪ್ರತಿಯೊಂದು ಸ್ಥಾನವು ಅದನ್ನು ಸರಿಯಾಗಿ ನಿರ್ವಹಿಸುವುದು ಹೇಗೆ ಎಂಬುದರ ಕುರಿತು ವಿವರವಾದ ಸೂಚನೆಗಳೊಂದಿಗೆ ಇರುತ್ತದೆ. ಜೊತೆಗೆ ಸಂತೋಷವನ್ನು ಹೆಚ್ಚಿಸುವ ಮತ್ತು ಅಸ್ವಸ್ಥತೆಯನ್ನು ಕಡಿಮೆ ಮಾಡುವ ಸಲಹೆಗಳು. 1. ಸಮ್ಮುಖ ಭಂಗಿ. ಕಾಮಸೂತ್ರದ ಪ್ರಾಚೀನ ಭಾರತೀಯ ಪಠ್ಯವು ಪ್ರೀತಿ, ಲೈಂಗಿಕತೆ ಮತ್ತು ಸಂಬಂಧಗಳಿಗೆ ಸಮಗ್ರ ಮಾರ್ಗದರ್ಶಿಯಾಗಿದೆ. ಈ ಪುಸ್ತಕದಲ್ಲಿ ವಿವರಿಸಿದ ಅನೇಕ ಸ್ಥಾನಗಳಲ್ಲಿ ಸಮ್ಮುಖ ಭಂಗಿಯು ಅದರ ಅನ್ಯೋನ್ಯತೆಗೆ ಎದ್ದು ಕಾಣುತ್ತದೆ. ಈ ಭಂಗಿಯನ್ನು ಮುಖಾಮುಖಿ ಸ್ಥಾನ ಎಂದು ಕರೆಯುತ್ತಾರೆ ಮತ್ತು ಇದು ಮಲಗಿರುವಾಗ ಪರಸ್ಪರ ಎದುರಿಸುತ್ತಿರುವ ಇಬ್ಬರೂ ಪಾಲುದಾರರನ್ನು ಒಳಗೊಂಡಿರುತ್ತದೆ. ಈ ಸ್ಥಾನದಲ್ಲಿ ಎರಡೂ ಪಾಲುದಾರರು ಪರಸ್ಪರರ ಕಣ್ಣುಗಳನ್ನು ನೋಡಬಹುದು ಮತ್ತು ಅಂತಹ ನಿಕಟ ಸಾಮೀಪ್ಯದಲ್ಲಿ ಬರುವ ಅನ್ಯೋನ್ಯತೆಯನ್ನು ಆನಂದಿಸಬಹುದು. ಸಮ್ಮುಖ ಭಂಗಿಗೆ ಪಾಲುದಾರರ ನಡುವೆ ಹೆಚ್ಚಿನ ನಂಬಿಕೆಯ ಅಗತ್ಯವಿರುತ್ತದೆ, ಏಕೆಂದರೆ ಒಬ್ಬ ವ್ಯಕ್ತಿಯು ತಮ್ಮ ತೂಕವನ್ನು ಇನ್ನೊಬ್ಬರ ಮೇಲೆ ಬೆಂಬಲಿಸಬೇಕಾಗುತ್ತದೆ. ಈ ಸ್ಥಾನವು ಪಾಲುದಾರರ ನಡುವೆ ಆಳವಾದ ನುಗ್ಗುವಿಕೆ ಮತ್ತು ಗರಿಷ್ಠ ಭೌತಿಕ ಸಂಪರ್ಕವನ್ನು ಅನುಮತಿಸುತ್ತದೆ. ಒಟ್ಟಾರೆಯಾಗಿ, ವಿಭಿನ್ನ ಲೈಂಗಿಕ ಸ್ಥಾನಗಳನ್ನು ಅಭ್ಯಾಸ ಮಾಡುವುದರಿಂದ ದಂಪತಿಗಳು ತಮ್ಮ ಲೈಂಗಿಕತೆಯನ್ನು ಅನ್ವೇಷಿಸಲು ಮತ್ತು ಅವರ ಲೈಂಗಿಕ ಜೀವನಕ್ಕೆ ಮಸಾಲೆ ಸೇರಿಸಲು ಸಹಾಯ ಮಾಡಬಹುದು. ಆದಾಗ್ಯೂ, ಎಲ್ಲ ಲೈಂಗಿಕ ಮುಖಾಮುಖಿಗಳಲ್ಲಿ ಸಂವಹನ, ಒಪ್ಪಿಗೆ ಮತ್ತು ಪರಸ್ಪರ ಗೌರವಕ್ಕೆ ಆದ್ಯತೆ ನೀಡುವುದು ಮುಖ್ಯವಾಗಿದೆ. 2. ಜಾನುಕುರ್ಪಾರ ಭಂಗಿ. ಕಾಮಸೂತ್ರದಲ್ಲಿ ಜಾನುಕುರ್ಪಾರ ಭಂಗಿ ಇಂದ್ರಿಯತೆ ಮತ್ತು ಅನ್ಯೋನ್ಯತೆಯ ಅನ್ವೇಷಣೆ. ಲೈಂಗಿಕ ಸಂಭೋಗದ ಸ್ಥಾನಗಳನ್ನು ಒಳಗೊಂಡಂತೆ ಮಾನವ ಲೈಂಗಿಕತೆಯ ವಿವಿಧ ಅಂಶಗಳನ್ನು ಪರಿಶೋಧಿಸುತ್ತದೆ. ಅಂತಹ ಒಂದು ಸ್ಥಾನವು ಜಾನುಕುರ್ಪಾರ ಭಂಗಿಯಾಗಿದೆ. ಇದು ಪುರುಷ ಸಂಗಾತಿಯು ತನ್ನ ಕಾಲುಗಳನ್ನು ದಾಟಿ ಕುಳಿತುಕೊಳ್ಳುವುದನ್ನು ಒಳಗೊಂಡಿರುತ್ತದೆ, ಆದರೆ ಸ್ತ್ರೀ ಸಂಗಾತಿಯು ಅವನನ್ನು ಅಡ್ಡಾಡುತ್ತಾನೆ. ಈ ಭಂಗಿಯು ಪಾಲುದಾರರ ನಡುವೆ ಆಳವಾದ ನುಗ್ಗುವಿಕೆ ಮತ್ತು ಅನ್ಯೋನ್ಯತೆಯನ್ನು ಅನುಮತಿಸುತ್ತದೆ.
ಜಾನುಕುರ್ಪರ ಭಂಗಿಯು ನಿಮ್ಮ ಇಂದ್ರಿಯತೆಯನ್ನು ಅನ್ವೇಷಿಸಲು ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ಉತ್ತಮ ಮಾರ್ಗವಾಗಿದೆ. ಇದು ಎರಡೂ ಪಾಲುದಾರರಿಂದ ಒಂದು ನಿರ್ದಿಷ್ಟ ಮಟ್ಟದ ನಮ್ಯತೆಯ ಅಗತ್ಯವಿರುತ್ತದೆ. ಆದರೆ ಅಭ್ಯಾಸದೊಂದಿಗೆ ಇದು ನಿಮ್ಮ ಲೈಂಗಿಕ ಸಂಗ್ರಹಕ್ಕೆ ಅತ್ಯಾಕರ್ಷಕ ಸೇರ್ಪಡೆಯಾಗಬಹುದು. ಈ ಸ್ಥಾನವು ಚಂದ್ರನಾಡಿ ಮತ್ತು ಸ್ತನಗಳಂತಹ ಎರೋಜೆನಸ್ ವಲಯಗಳಿಗೆ ಸುಲಭವಾಗಿ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಇದು ವಿಭಿನ್ನ ಸಂವೇದನೆಗಳನ್ನು ಅನ್ವೇಷಿಸಲು ಮತ್ತು ಆನಂದವನ್ನು ತೀವ್ರಗೊಳಿಸಲು ಪರಿಪೂರ್ಣವಾಗಿಸುತ್ತದೆ. 3. ಪೀಡಿತಕ ಭಂಗಿ. ಪೀಡಿತಕ ಭಂಗಿಯು ಕಾಮಸೂತ್ರದಲ್ಲಿ ಅತ್ಯಂತ ಜನಪ್ರಿಯ ಸ್ಥಾನಗಳಲ್ಲಿ ಒಂದಾಗಿದೆ. ಅಮಾನತುಗೊಂಡ ಕಾಂಗ್ರೆಸ್ ಎಂದು ಕರೆಯಲ್ಪಡುವ ಈ ಭಂಗಿಯು ಒಳಗೊಂಡಿರುವ ಎರಡೂ ಪಾಲುದಾರರಿಂದ ಸಾಕಷ್ಟು ಶಕ್ತಿ ಮತ್ತು ನಮ್ಯತೆಯ ಅಗತ್ಯವಿರುತ್ತದೆ. ಮಲಗುವ ಕೋಣೆಯಲ್ಲಿ ವಸ್ತುಗಳನ್ನು ಮಸಾಲೆ ಮಾಡಲು ಮತ್ತು ಹೊಸ ಲೈಂಗಿಕ ಅನುಭವಗಳನ್ನು ಅನ್ವೇಷಿಸಲು ಇದು ಉತ್ತಮ ಮಾರ್ಗವಾಗಿದೆ. ಪೀಡಿತಕ ಭಂಗಿಯನ್ನು ನಿರ್ವಹಿಸಲು ಒಬ್ಬ ಪಾಲುದಾರನು ತನ್ನ ಬೆನ್ನಿನ ಮೇಲೆ ಮಲಗುತ್ತಾನೆ ಮತ್ತು ಅವರ ಕಾಲುಗಳು ಗಾಳಿಯಲ್ಲಿ ಆಸರೆಯಾಗಿರುತ್ತವೆ. ಇತರ ಪಾಲುದಾರರು ತಮ್ಮ ಕಾಲುಗಳ ನಡುವೆ ನಿಂತಿದ್ದಾರೆ ಮತ್ತು ಅವುಗಳನ್ನು ನೆಲದಿಂದ ಎತ್ತುತ್ತಾರೆ. ಇದು ಎರಡೂ ಪಾಲುದಾರರಿಗೆ ಆಳವಾದ ನುಗ್ಗುವಿಕೆ ಮತ್ತು ತೀವ್ರವಾದ ಇಂದ್ರಿಯ ಆನಂದವನ್ನು ಅನುಮತಿಸುತ್ತದೆ. ಆದಾಗ್ಯೂ, ಈ ಸ್ಥಾನವು ಗಾಯ ಅಥವಾ ಅಸ್ವಸ್ಥತೆಯನ್ನು ತಪ್ಪಿಸಲು ಪಾಲುದಾರರ ನಡುವೆ ನಂಬಿಕೆ ಮತ್ತು ಸಂವಹನದ ಅಗತ್ಯವಿದೆ ಎಂಬುದನ್ನು ಗಮನಿಸುವುದು ಮುಖ್ಯ. ದೈಹಿಕ ಮಿತಿಗಳು ಅಥವಾ ಗಾಯಗಳಿರುವವರಿಗೆ ಇದು ಸೂಕ್ತವಲ್ಲ. ಆದ್ದರಿಂದ ಯಾವುದೇ ಹೊಸ ಲೈಂಗಿಕ ಭಂಗಿಗಳನ್ನು ಪ್ರಯತ್ನಿಸುವ ಮೊದಲು ನಿಮ್ಮ ದೇಹವನ್ನು ಆಲಿಸುವುದು ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಸಂವಹನ ಮಾಡುವುದು ಮುಖ್ಯವಾಗಿದೆ. 4. ವಿರ್ಷಾಭಂಗಿಯು. ವಿರ್ಷಾಭಂಗಿಯು ಕಾಮಸೂತ್ರದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಕಾಮಪ್ರಚೋದಕ ಸ್ಥಾನಗಳಲ್ಲಿ ಒಂದಾಗಿದೆ. ಈ ಭಂಗಿಯು ಒಬ್ಬ ವ್ಯಕ್ತಿಯು ತನ್ನ ಕಾಲುಗಳನ್ನು ದಾಟಿ ಕುಳಿತುಕೊಳ್ಳುವುದನ್ನು ಒಳಗೊಂಡಿರುತ್ತದೆ, ಆದರೆ ಅವನ ಸಂಗಾತಿಯು ಅವನ ಕಡೆಗೆ ಎದುರಿಸುತ್ತಾನೆ. ವಿರ್ಷ ಭಂಗಿಯು ಆಳವಾದ ನುಗ್ಗುವಿಕೆಗೆ ಉತ್ತಮವಾಗಿದೆ ಮತ್ತು ಎರಡೂ ಪಾಲುದಾರರಿಗೆ ನಂಬಲಾಗದಷ್ಟು ತೃಪ್ತಿಕರವಾಗಿರುತ್ತದೆ. ವಿರ್ಷ ಭಂಗಿಗೆ ಬರಲು ಪುರುಷನು ತನ್ನ ಕಾಲುಗಳನ್ನು ದಾಟಿ ಕುಳಿತುಕೊಳ್ಳಬೇಕು ಮತ್ತು ಅವನ ಸಂಗಾತಿಯು ಅವನ ಕಡೆಗೆ ಎದುರಿಸುತ್ತಾನೆ. ನಂತರ ಮಹಿಳೆ ತನ್ನ ಸಂಗಾತಿಯ ನೆಟ್ಟಗೆ ಶಿಶ್ನದ ಮೇಲೆ ನಿಧಾನವಾಗಿ ತನ್ನನ್ನು ತಗ್ಗಿಸಿಕೊಳ್ಳಬೇಕು. ತನ್ನ ಕೈಗಳನ್ನು ಬಳಸಿ ಅದನ್ನು ತನ್ನ ಯೋನಿಯೊಳಗೆ ಮಾರ್ಗದರ್ಶನ ಮಾಡಬೇಕು. ಒಮ್ಮೆ ಒಳಗೆ, ಅವಳು ಎರಡೂ ಪಾಲುದಾರರಿಗೆ ಯಾವುದು ಉತ್ತಮವಾಗಿದೆ ಎಂಬುದರ ಆಧಾರದ ಮೇಲೆ ಮೇಲಕ್ಕೆ ಮತ್ತು ಕೆಳಕ್ಕೆ ಅಥವಾ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಪ್ರಾರಂಭಿಸಬಹುದು. ವಿರ್ಷಭಂಗಿಯ ಒಂದು ಪ್ರಮುಖ ಪ್ರಯೋಜನವೆಂದರೆ ಅದು ಆಳವಾದ ನುಗ್ಗುವಿಕೆಯನ್ನು ಅನುಮತಿಸುತ್ತದೆ. ಇದು ಎರಡೂ ಪಾಲುದಾರರಿಗೆ ನಂಬಲಾಗದಷ್ಟು ತೃಪ್ತಿಯನ್ನು ನೀಡುತ್ತದೆ. 5. ತ್ರಿಪದಂ ಭಂಗಿ.
ತ್ರಿಪದಂ ಭಂಗಿಯು ಕಾಮಸೂತ್ರದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಉತ್ತೇಜಕ ಸ್ಥಾನಗಳಲ್ಲಿ ಒಂದಾಗಿದೆ. ಈ ಸ್ಥಾನವು ಮೂರು ಪಾದಗಳನ್ನು ಒಳಗೊಂಡಿರುತ್ತದೆ, ಆದ್ದರಿಂದ ಅದರ ಹೆಸರು. ಸಂಸ್ಕೃತದಲ್ಲಿ ಮೂರು ಹಂತಗಳು ಎಂದರ್ಥ. ಇದು ಆಳವಾದ ನುಗ್ಗುವಿಕೆಗೆ ಅವಕಾಶ ನೀಡುವಾಗ ಎರಡೂ ಪಾಲುದಾರರಿಗೆ ಗರಿಷ್ಠ ಆನಂದವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ತ್ರಿಪದಂ ಭಂಗಿಗೆ ಬರಲು ಪುರುಷ ಸಂಗಾತಿಯು ತನ್ನ ಬೆನ್ನಿನ ಮೇಲೆ ತನ್ನ ಕಾಲುಗಳನ್ನು ವಿಸ್ತರಿಸಬೇಕು. ಆದರೆ ಸ್ತ್ರೀ ಸಂಗಾತಿಯು ಅವನ ಸೊಂಟದ ಎರಡೂ ಬದಿಯಲ್ಲಿ ಒಂದು ಕಾಲಿನಿಂದ ಅವನನ್ನು ಅಡ್ಡಗಟ್ಟಿರಬೇಕು. ನಂತರ ಅವಳು ಮುಂದೆ ವಾಲುತ್ತಾಳೆ ಮತ್ತು ಅವಳ ಕೈಗಳನ್ನು ಅವನ ಎದೆಯ ಮೇಲೆ ಇಡುತ್ತಾಳೆ. ಅವಳು ಹಿಂದಕ್ಕೆ ಮತ್ತು ಮುಂದಕ್ಕೆ ಬಂಡೆಗಳಾಗುತ್ತಾಳೆ. ಹೆಚ್ಚುವರಿ ಆವೇಗಕ್ಕಾಗಿ ಅವನ ತೊಡೆಗಳ ವಿರುದ್ಧ ತಳ್ಳಲು ತನ್ನ ಪಾದಗಳನ್ನು ಬಳಸುತ್ತಾಳೆ. ಈ ಸ್ಥಾನವು ಹೆಚ್ಚಿನ ನಮ್ಯತೆಯನ್ನು ಅನುಮತಿಸುತ್ತದೆ ಮತ್ತು ವೈಯಕ್ತಿಕ ಆದ್ಯತೆಗಳನ್ನು ಅವಲಂಬಿಸಿ ಹಲವಾರು ರೀತಿಯಲ್ಲಿ ಮಾರ್ಪಡಿಸಬಹುದು. ಉದಾಹರಣೆಗೆ, ಕೆಲವು ದಂಪತಿಗಳು ಸಂಭೋಗದ ಸಮಯದಲ್ಲಿ ಮಹಿಳೆಯನ್ನು ಮುಂದಕ್ಕೆ ವಾಲುವಂತೆ ಮಾಡಲು ಬಯಸುತ್ತಾರೆ ಅಥವಾ ಅದಕ್ಕೆ ಅನುಗುಣವಾಗಿ ತಮ್ಮ ದೇಹವನ್ನು ಹೊಂದಿಸುವ ಮೂಲಕ ವಿವಿಧ ಕೋನಗಳನ್ನು ಪ್ರಯೋಗಿಸಬಹುದು. 6. ಇಂದ್ರಾಣಿ ಭಂಗಿ. ಸಂಭೋಗದ ಸ್ಥಾನಗಳು ಸೇರಿದಂತೆ ಲೈಂಗಿಕ ನಡವಳಿಕೆಯ ವಿವಿಧ ಅಂಶಗಳನ್ನು ವಿವರಿಸುತ್ತದೆ. ಕಾಮಸೂತ್ರದಿಂದ ಅತ್ಯಂತ ಜನಪ್ರಿಯ ಮತ್ತು ವ್ಯಾಪಕವಾಗಿ ತಿಳಿದಿರುವ ಸ್ಥಾನವೆಂದರೆ ಇಂದ್ರಾಣಿ ಸ್ಥಾನ. ಗುಡುಗು ಮತ್ತು ಮಿಂಚಿನ ಹಿಂದೂ ದೇವರಾದ ಇಂದ್ರನ ಹೆಸರನ್ನು ಈ ಸ್ಥಾನಕ್ಕೆ ಇಡಲಾಗಿದೆ. ಇಂದ್ರಾಣಿ ಸ್ಥಾನವು ಮಹಿಳೆ ತನ್ನ ಬೆನ್ನಿನ ಮೇಲೆ ಮಲಗಿರುವುದನ್ನು ಒಳಗೊಂಡಿರುತ್ತದೆ ಮತ್ತು ಅವಳ ಕಾಲುಗಳನ್ನು ಅಗಲಿಸಿ ಪುರುಷನು ಅವುಗಳ ನಡುವೆ ಮಂಡಿಯೂರಿ ಕುಳಿತಿದ್ದಾನೆ. ನಂತರ ಪುರುಷನು ಮಹಿಳೆಯ ಒಂದು ಕಾಲನ್ನು ತನ್ನ ಭುಜದ ಮೇಲೆ ಎತ್ತಿದಾಗ ಅವಳು ತನ್ನ ಇನ್ನೊಂದು ಕಾಲನ್ನು ತನ್ನ ಸೊಂಟದ ಸುತ್ತ ಸುತ್ತಿಕೊಳ್ಳುತ್ತಾಳೆ. ಇದು ಆಳವಾದ ನುಗ್ಗುವ ಕೋನವನ್ನು ಸೃಷ್ಟಿಸುತ್ತದೆ, ಅದು ಎರಡೂ ಪಾಲುದಾರರಿಗೆ ಸಾಕಷ್ಟು ಆಹ್ಲಾದಕರವಾಗಿರುತ್ತದೆ. ಈ ಸ್ಥಾನಕ್ಕೆ ಎರಡೂ ಪಾಲುದಾರರಿಂದ ಕೆಲವು ನಮ್ಯತೆಯ ಅಗತ್ಯವಿರುತ್ತದೆ, ಆದರೆ ಇದು ಅವರ ವೈಯಕ್ತಿಕ ಅಗತ್ಯಗಳು ಮತ್ತು ಆದ್ಯತೆಗಳಿಗೆ ಸರಿಹೊಂದುವಂತೆ ಸರಿಹೊಂದಿಸಬಹುದು. ಉದಾಹರಣೆಗೆ, ಕೆಲವು ದಂಪತಿಗಳು ಲೈಂಗಿಕ ಸಮಯದಲ್ಲಿ ಹೆಚ್ಚಿನ ಬೆಂಬಲ ಮತ್ತು ಸೌಕರ್ಯವನ್ನು ಒದಗಿಸಲು ಮಹಿಳೆಯ ಸೊಂಟದ ಕೆಳಗೆ ದಿಂಬು ಅಥವಾ ಕುಷನ್ ಅನ್ನು ಬಳಸಲು ಆಯ್ಕೆ ಮಾಡಬಹುದು. 7. ನೇಗಿಲು ಭಂಗಿ. ಕಾಮಸೂತ್ರದಲ್ಲಿನ ನೇಗಿಲು ಸ್ಥಾನವು ಬಹುಮುಖ ಮತ್ತು ಉತ್ತೇಜಕ ಲೈಂಗಿಕ ಸ್ಥಾನವಾಗಿದ್ದು, ಅದು ಎರಡೂ ಪಾಲುದಾರರಿಗೆ ಸಂತೋಷವನ್ನು ತರುತ್ತದೆ. ಈ ಸ್ಥಾನವು ಅದರ ನಮ್ಯತೆ ಮತ್ತು ಏಕಕಾಲದಲ್ಲಿ ಅನೇಕ ಎರೋಜೆನಸ್ ವಲಯಗಳನ್ನು ಉತ್ತೇಜಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ನೇಗಿಲು ಸ್ಥಾನವನ್ನು ನಿರ್ವಹಿಸಲು ಮಹಿಳೆ ತನ್ನ ಬೆನ್ನಿನ ಮೇಲೆ ಮಲಗಿ ತನ್ನ ಕಾಲುಗಳನ್ನು ಗಾಳಿಯಲ್ಲಿ ಮೇಲಕ್ಕೆತ್ತಿ ಪುರುಷನು ಮೇಲಿನಿಂದ ಅವಳನ್ನು ಭೇದಿಸುತ್ತಾನೆ. ಈ ಸ್ಥಾನದ ಒಂದು ಪ್ರಯೋಜನವೆಂದರೆ ಅದು ಆಳವಾದ ನುಗ್ಗುವಿಕೆಯನ್ನು ಅನುಮತಿಸುತ್ತದೆ. ಇದು ಎರಡೂ ಪಾಲುದಾರರಿಗೆ ಬಹಳ ಸಂತೋಷಕರವಾಗಿರುತ್ತದೆ. ಹೆಚ್ಚುವರಿಯಾಗಿ, ಮಹಿಳೆಯ ಕಾಲುಗಳು ಗಾಳಿಯಲ್ಲಿ ಮೇಲಕ್ಕೆತ್ತಿರುವುದರಿಂದ ಈ ಸ್ಥಾನವು ಅವಳ ಚಂದ್ರನಾಡಿಗೆ ಸುಲಭ ಪ್ರವೇಶವನ್ನು ಒದಗಿಸುತ್ತದೆ. ಸಂಭೋಗದ ಸಮಯದಲ್ಲಿ ಹೆಚ್ಚುವರಿ ಪ್ರಚೋದನೆಗೆ ಅವಕಾಶ ನೀಡುತ್ತದೆ. ಫ್ಲೋ ಪೊಸಿಷನ್ ಪಾಲುದಾರರ ನಡುವೆ ಸಾಕಷ್ಟು ಕಣ್ಣಿನ ಸಂಪರ್ಕವನ್ನು ಸಹ ಅನುಮತಿಸುತ್ತದೆ. ಇದು ಲೈಂಗಿಕತೆಗೆ ನಿಕಟ ಅಂಶವನ್ನು ಸೇರಿಸುತ್ತದೆ.
ಆದಾಗ್ಯೂ, ಈ ಸ್ಥಾನವು ಎಲ್ಲರಿಗೂ ಆರಾಮದಾಯಕ ಅಥವಾ ಆನಂದದಾಯಕವಾಗಿರುವುದಿಲ್ಲ ಎಂಬುದನ್ನು ಗಮನಿಸುವುದು ಮುಖ್ಯ. 8. ಅಮೆಜಾನ್ ಕಾಮಸೂತ್ರದ ಭಂಗಿ. ಅಮೆಜಾನ್ ಕಾಮಸೂತ್ರದ ಸ್ಥಾನವು ಕಾಮಸೂತ್ರದಲ್ಲಿನ ಅತ್ಯಂತ ವಿಲಕ್ಷಣ ಮತ್ತು ಉತ್ತೇಜಕ ಸ್ಥಾನಗಳಲ್ಲಿ ಒಂದಾಗಿದೆ. ಈ ಸ್ಥಾನವು ಸಾಕಷ್ಟು ನಮ್ಯತೆ ಮತ್ತು ಶಕ್ತಿಯನ್ನು ಒಳಗೊಂಡಿರುತ್ತದೆ. ಆದರೆ ಒಮ್ಮೆ ಮಾಸ್ಟರಿಂಗ್ ಮಾಡಿದರೆ ಅದು ಎರಡೂ ಪಾಲುದಾರರಿಗೆ ತೀವ್ರವಾದ ಆನಂದವನ್ನು ನೀಡುತ್ತದೆ. ಅಮೆಜಾನ್ ಕಾಮಸೂತ್ರದ ಸ್ಥಾನವು ಪುರುಷನು ತನ್ನ ಬೆನ್ನಿನ ಮೇಲೆ ಮಲಗಬೇಕು ಮತ್ತು ಅವನ ಕಾಲುಗಳನ್ನು ಹೊರತುಪಡಿಸಿ ಮಹಿಳೆಯು ಅವನನ್ನು ಅಡ್ಡಗಟ್ಟಿರುತ್ತಾನೆ. ಒಮ್ಮೆ ಈ ಭಂಗಿಯಲ್ಲಿದ್ದಾಗ ಮಹಿಳೆಯು ತನ್ನ ಪಾದಗಳನ್ನು ತನ್ನ ಸಂಗಾತಿಯ ಸೊಂಟದ ಎರಡೂ ಬದಿಗಳಲ್ಲಿ ಇರಿಸಬೇಕು ಮತ್ತು ನಂತರ ಅವಳ ಮುಂಡವು ಅವನ ಮುಂಡಕ್ಕೆ ಸಮಾನಾಂತರವಾಗಿರುವಂತೆ ಮುಂದಕ್ಕೆ ಒಲವು ತೋರಬೇಕು. ಎರಡೂ ಪಾಲುದಾರರಿಗೆ ಯಾವುದು ಉತ್ತಮವೆಂದು ಭಾವಿಸುತ್ತದೆ ಎಂಬುದರ ಆಧಾರದ ಮೇಲೆ ಅವಳು ಹಿಂದಕ್ಕೆ ಮತ್ತು ಮುಂದಕ್ಕೆ ಅಥವಾ ಮೇಲಕ್ಕೆ ಮತ್ತು ಕೆಳಕ್ಕೆ ರಾಕ್ ಮಾಡುವಾಗ ತನ್ನನ್ನು ಬೆಂಬಲಿಸಲು ತನ್ನ ಕೈಗಳನ್ನು ಬಳಸಬಹುದು. ಅಮೆಜಾನ್ ಕಾಮಸೂತ್ರದ ಸ್ಥಾನವು ಆಳವಾದ ನುಗ್ಗುವಿಕೆಗೆ ಅನುವು ಮಾಡಿಕೊಡುತ್ತದೆ. ಇದು ಹೆಚ್ಚು ತೀವ್ರವಾದ ಆನಂದವನ್ನು ಅನುಭವಿಸಲು ಬಯಸುವ ದಂಪತಿಗಳಿಗೆ ಸೂಕ್ತವಾದ ಆಯ್ಕೆಯಾಗಿದೆ. 9. ಲೀಪ್ ಫ್ರಾಗ್ ಭಂಗಿ. ಕಾಮಸೂತ್ರವು ಪ್ರಾಚೀನ ಭಾರತೀಯ ಪಠ್ಯವಾಗಿದ್ದು, ಅದು ಲೈಂಗಿಕ ಸ್ಥಾನಗಳು ಮತ್ತು ಅನ್ಯೋನ್ಯತೆಯ ತಂತ್ರಗಳನ್ನು ಪರಿಶೋಧಿಸುತ್ತದೆ. ಕಾಮಸೂತ್ರದಲ್ಲಿನ ಅತ್ಯಂತ ಪ್ರಸಿದ್ಧ ಸ್ಥಾನಗಳಲ್ಲಿ ಒಂದನ್ನು ಲೀಪ್ಫ್ರಾಗ್ ಪೊಸಿಷನ್ ಎಂದು ಕರೆಯಲಾಗುತ್ತದೆ. ಈ ಸ್ಥಾನವು ಮಹಿಳೆಯು ತನ್ನ ಕೈ ಮತ್ತು ಮೊಣಕಾಲುಗಳ ಮೇಲೆ ಬರುವುದನ್ನು ಒಳಗೊಂಡಿರುತ್ತದೆ. ಆದರೆ ಪುರುಷನು ಹಿಂದಿನಿಂದ ಪ್ರವೇಶಿಸುತ್ತಾನೆ. ಲೀಪ್ ಫ್ರಾಗ್ ಪೊಸಿಷನ್ ಮಲಗುವ ಕೋಣೆಯಲ್ಲಿ ವಸ್ತುಗಳನ್ನು ಮಸಾಲೆ ಮಾಡಲು ಮತ್ತು ನಿಮ್ಮ ಲೈಂಗಿಕ ಜೀವನಕ್ಕೆ ಸ್ವಲ್ಪ ಉತ್ಸಾಹವನ್ನು ಸೇರಿಸಲು ಉತ್ತಮ ಮಾರ್ಗವಾಗಿದೆ. ಈ ಸ್ಥಾನಕ್ಕೆ ಬರಲು ಎರಡೂ ಪಾಲುದಾರರು ಪರಸ್ಪರ ಆರಾಮದಾಯಕವಾಗಿರಬೇಕು ಮತ್ತು ಅವರ ಆಸೆಗಳನ್ನು ಮುಕ್ತವಾಗಿ ಸಂವಹನ ಮಾಡಬೇಕಾಗುತ್ತದೆ. ಮಹಿಳೆ ತನ್ನ ಕಾಲುಗಳನ್ನು ಸ್ವಲ್ಪ ಮಟ್ಟಿಗೆ ಹರಡಿ ಎಲ್ಲಾ ನಾಲ್ಕು ಕಾಲುಗಳ ಮೇಲೆ ಪಡೆಯುವ ಮೂಲಕ ಪ್ರಾರಂಭಿಸಬೇಕು. ಪುರುಷನು ನಂತರ ಅವಳ ಹಿಂದೆ ಮಂಡಿಯೂರಿ ಹಿಂಬದಿಯಿಂದ ಪ್ರವೇಶಿಸುವಾಗ ಬೆಂಬಲಕ್ಕಾಗಿ ಅವಳ ಸೊಂಟವನ್ನು ಹಿಡಿದುಕೊಳ್ಳಬಹುದು. ಈ ಸ್ಥಾನವು ಆಳವಾದ ನುಗ್ಗುವಿಕೆಗೆ ಅನುವು ಮಾಡಿಕೊಡುತ್ತದೆ. ಇದು ಎರಡೂ ಪಾಲುದಾರರಿಗೆ ನಂಬಲಾಗದಷ್ಟು ಆಹ್ಲಾದಕರವಾಗಿರುತ್ತದೆ. 10. ಹೀರೋ ಪೊಸಿಷನ್ ಭಂಗಿ. ಕಾಮಸೂತ್ರವು ಮಾನವ ಲೈಂಗಿಕತೆ, ಸಂಬಂಧಗಳು ಮತ್ತು ಪ್ರೀತಿಯನ್ನು ಪರಿಶೋಧಿಸುವ ಪ್ರಾಚೀನ ಪಠ್ಯವಾಗಿದೆ. ಇದು ದಂಪತಿಗಳು ತಮ್ಮ ಲೈಂಗಿಕ ಅನುಭವಗಳನ್ನು ಹೆಚ್ಚಿಸಲು ಪ್ರಯತ್ನಿಸಲು ಹಲವು ವಿಭಿನ್ನ ಸ್ಥಾನಗಳನ್ನು ಒಳಗೊಂಡಿದೆ. ಅತ್ಯಂತ ಜನಪ್ರಿಯ ಮತ್ತು ಉತ್ತೇಜಕ ಸ್ಥಾನಗಳಲ್ಲಿ ಒಂದನ್ನು ಹೀರೋ ಪೊಸಿಷನ್ ಎಂದು ಕರೆಯಲಾಗುತ್ತದೆ. ಹೀರೋ ಪೊಸಿಷನ್ ಎನ್ನುವುದು ಸಾಂಪ್ರದಾಯಿಕ ಮಿಷನರಿ ಸ್ಥಾನದ ಬದಲಾವಣೆಯಾಗಿದ್ದು, ಅಲ್ಲಿ ಮಹಿಳೆಯ ಕಾಲುಗಳನ್ನು ಮೇಲಕ್ಕೆತ್ತಿ ತನ್ನ ಸಂಗಾತಿಯ ಸೊಂಟಕ್ಕೆ ಸುತ್ತಿಡಲಾಗುತ್ತದೆ. ಇದು ಪಾಲುದಾರರ ನಡುವೆ ಆಳವಾದ ನುಗ್ಗುವಿಕೆ ಮತ್ತು ಹೆಚ್ಚಿನ ಮಟ್ಟದ ಅನ್ಯೋನ್ಯತೆಯನ್ನು ಅನುಮತಿಸುತ್ತದೆ. ಸ್ಥಾನವು ಎರಡೂ ಪಕ್ಷಗಳಿಗೆ ನಂಬಲಾಗದಷ್ಟು ಸಂತೋಷಕರವಾಗಿರುತ್ತದೆ, ಏಕೆಂದರೆ ಇದು ಸಂತೋಷ ಮತ್ತು ಪರಾಕಾಷ್ಠೆಯನ್ನು ಹೆಚ್ಚಿಸುವ ತೀವ್ರವಾದ ದೈಹಿಕ ಸಂಪರ್ಕವನ್ನು ಸೃಷ್ಟಿಸುತ್ತದೆ.
ಅನೇಕ ದಂಪತಿಗಳು ಲೈಂಗಿಕ ಸಮಯದಲ್ಲಿ ವಿಭಿನ್ನ ಸ್ಥಾನಗಳೊಂದಿಗೆ ಪ್ರಯೋಗವನ್ನು ಆನಂದಿಸುತ್ತಾರೆ ಮತ್ತು ಹೀರೋ ಸ್ಥಾನವು ಖಂಡಿತವಾಗಿಯೂ ಪ್ರಯತ್ನಿಸಲು ಯೋಗ್ಯವಾಗಿದೆ. ಇದು ನಿಮ್ಮ ಲೈಂಗಿಕ ಜೀವನಕ್ಕೆ ಹೆಚ್ಚುವರಿ ಮಟ್ಟದ ತೀವ್ರತೆ, ಉತ್ಸಾಹ ಮತ್ತು ಇಂದ್ರಿಯತೆಯನ್ನು ಸೇರಿಸುವ ಮೂಲಕ ಸಾಂಪ್ರದಾಯಿಕ ಮಿಷನರಿ ಸ್ಥಾನವನ್ನು ಅನನ್ಯವಾಗಿ ತೆಗೆದುಕೊಳ್ಳುತ್ತದೆ. 11. ಕರ್ಲ್ಡ್ ಏಂಜಲ್ ಭಂಗಿ. ಕರ್ಲ್ಡ್ ಏಂಜಲ್ ಸ್ಥಾನವು ಕಾಮಸೂತ್ರದಲ್ಲಿ ಹೆಚ್ಚು ಮುಂದುವರಿದ ಸ್ಥಾನಗಳಲ್ಲಿ ಒಂದಾಗಿದೆ. ಆದರೆ ಸರಿಯಾಗಿ ಮಾಡಿದಾಗ ಇದು ನಂಬಲಾಗದಷ್ಟು ತೀವ್ರವಾದ ಮತ್ತು ಆಹ್ಲಾದಕರ ಅನುಭವಕ್ಕೆ ಕಾರಣವಾಗಬಹುದು. ಈ ಸ್ಥಾನಕ್ಕೆ ಎರಡೂ ಪಾಲುದಾರರು ಪರಸ್ಪರ ದೇಹಗಳೊಂದಿಗೆ ತುಂಬಾ ಹೊಂದಿಕೊಳ್ಳುವ ಮತ್ತು ಆರಾಮದಾಯಕವಾಗಿರಬೇಕು. ಪುರುಷನು ಅವನ ಬೆನ್ನಿನ ಮೇಲೆ ಮಲಗುತ್ತಾನೆ, ಆದರೆ ಮಹಿಳೆ ಅವನ ಮೇಲೆ ಸುತ್ತಿಕೊಳ್ಳುತ್ತಾಳೆ, ಅವನಿಂದ ದೂರವಿದ್ದಾಳೆ. ಈ ಸ್ಥಾನವನ್ನು ಪ್ರಾರಂಭಿಸಲು ದಂಪತಿಗಳು ಅಕ್ಕಪಕ್ಕದಲ್ಲಿ ಮಲಗುವ ಮೂಲಕ ಪ್ರಾರಂಭಿಸಬೇಕು. ನಂತರ ಮಹಿಳೆ ತನ್ನ ಸಂಗಾತಿಯ ತಲೆಯ ಮೇಲೆ ತನ್ನ ಕಾಲನ್ನು ಎತ್ತುತ್ತಾಳೆ ಮತ್ತು ಅವನ ಶಿಶ್ನದ ಮೇಲೆ ಜಾರಿಕೊಳ್ಳುತ್ತಾಳೆ. ಅವನು ಅವಳನ್ನು ಆಳವಾಗಿ ಭೇದಿಸುವಂತೆ ಅವಳು ಅವನಿಂದ ದೂರವಿರಬೇಕು. ಒಮ್ಮೆ ಅವಳು ಈ ಸ್ಥಾನದಲ್ಲಿ ಆರಾಮದಾಯಕವಾದಾಗ ಅವಳು ತನ್ನ ಮೊಣಕಾಲುಗಳನ್ನು ಒಟ್ಟಿಗೆ ಮತ್ತು ತನ್ನ ತೋಳುಗಳನ್ನು ತನ್ನ ಕಾಲುಗಳ ಸುತ್ತಲೂ ಸುತ್ತುವ ಮೂಲಕ ಚೆಂಡಿನೊಳಗೆ ಸುತ್ತಿಕೊಳ್ಳಬಹುದು. ಇದು ಎರಡೂ ಪಾಲುದಾರರಿಗೆ ಬಿಗಿಯಾದ ಜಾಗವನ್ನು ಸೃಷ್ಟಿಸುತ್ತದೆ. ಇದು ನುಗ್ಗುವ ಸಮಯದಲ್ಲಿ ಘರ್ಷಣೆಯನ್ನು ಹೆಚ್ಚಿಸುತ್ತದೆ. 12. ನಕ್ಷತ್ರ ಭಂಗಿ. ಮಾನವ ಲೈಂಗಿಕತೆಯ ಇತಿಹಾಸದಲ್ಲಿ ಇದು ಅತ್ಯಂತ ಪ್ರಭಾವಶಾಲಿ ಕೃತಿಗಳಲ್ಲಿ ಒಂದಾಗಿದೆ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಕಾಮಸೂತ್ರದಲ್ಲಿ ವಿವರಿಸಲಾದ ಅತ್ಯಂತ ಜನಪ್ರಿಯ ಸ್ಥಾನವೆಂದರೆ ನಕ್ಷತ್ರದ ಸ್ಥಾನ. ನಿರ್ವಾಣ ಅಥವಾ ಅಮಾನತುಗೊಳಿಸಿದ ಕಾಂಗ್ರೆಸ್ ಎ ಎಂದು ಕರೆಯಲ್ಪಡುವ ನಕ್ಷತ್ರದ ಸ್ಥಾನವು ಪುರುಷನು ತನ್ನ ಬೆನ್ನಿನ ಮೇಲೆ ಮಲಗಿರುವುದನ್ನು ಒಳಗೊಂಡಿರುತ್ತದೆ ಮತ್ತು ಅವನ ಕಾಲುಗಳನ್ನು ಚಾಚಿಕೊಂಡಿರುತ್ತದೆ ಮತ್ತು ಮಹಿಳೆ ಅವನ ಮೇಲೆ ಕುಳಿತುಕೊಳ್ಳುತ್ತಾನೆ. ನಂತರ ಅವಳು ಹಿಂದಕ್ಕೆ ವಾಲುತ್ತಾಳೆ ಮತ್ತು ಬೆಂಬಲಕ್ಕಾಗಿ ಅವನ ಕಣಕಾಲುಗಳನ್ನು ಹಿಡಿದಿದ್ದಾಳೆ. ಈ ಸ್ಥಾನವು ಆಳವಾದ ನುಗ್ಗುವಿಕೆಗೆ ಅನುವು ಮಾಡಿಕೊಡುತ್ತದೆ ಮತ್ತು ಎರಡೂ ಪಾಲುದಾರರಿಗೆ ಕೋನ ಮತ್ತು ಆಳದ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ನೀಡುತ್ತದೆ. ಅನೇಕ ದಂಪತಿಗಳು ಈ ಸ್ಥಾನವನ್ನು ಹೆಚ್ಚು ಕಾಮಪ್ರಚೋದಕವೆಂದು ಕಂಡುಕೊಳ್ಳುತ್ತಾರೆ, ಏಕೆಂದರೆ ಇದು ಹೆಚ್ಚಿನ ಮಟ್ಟದ ಕಣ್ಣಿನ ಸಂಪರ್ಕ ಮತ್ತು ಪಾಲುದಾರರ ನಡುವೆ ಅನ್ಯೋನ್ಯತೆಯನ್ನು ಅನುಮತಿಸುತ್ತದೆ. ಹೆಚ್ಚುವರಿಯಾಗಿ, ಎರಡೂ ಪಾಲುದಾರರು ಮುಕ್ತವಾಗಿ ಚಲಿಸಲು ಸಮರ್ಥರಾಗಿರುವುದರಿಂದ ಒಳಗೊಂಡಿರುವ ಎರಡೂ ಪಕ್ಷಗಳಿಗೆ ಇದು ಹೆಚ್ಚು ಆಹ್ಲಾದಕರ ಅನುಭವವಾಗಿದೆ. 13. 69 ಭಂಗಿ. ಕಾಮಸೂತ್ರವು ಪುಸ್ತಕದಲ್ಲಿ ವಿವರಿಸಲಾದ ಅತ್ಯಂತ ಜನಪ್ರಿಯ ಸ್ಥಾನಗಳಲ್ಲಿ ಒಂದನ್ನು 69 ಸ್ಥಾನ ಎಂದು ಕರೆಯಲಾಗುತ್ತದೆ. ಈ ಸ್ಥಾನವು ಇಬ್ಬರು ಪಾಲುದಾರರ ನಡುವೆ ಏಕಕಾಲಿಕ ಮೌಖಿಕ ಸಂಭೋಗವನ್ನು ಒಳಗೊಂಡಿರುತ್ತದೆ. ಅಲ್ಲಿ ಒಬ್ಬ ಪಾಲುದಾರನ ಜನನಾಂಗಗಳು ಇತರ ಪಾಲುದಾರನ ಬಾಯಿಯ ಮೇಲೆ ಇರಿಸಲ್ಪಟ್ಟಿರುತ್ತವೆ ಮತ್ತು ಅವರ ಬಾಯಿಯು ಅವರ ಸಂಗಾತಿಯ ಜನನಾಂಗದ ಮೇಲೆ ಇರಿಸಲಾಗುತ್ತದೆ.
ಈ ಸ್ಥಾನದ ಹೆಸರು ಎರಡೂ ಪಾಲುದಾರರು 69ನೇ ಸಂಖ್ಯೆಯನ್ನು ಹೋಲುವ ರೀತಿಯಲ್ಲಿ ಪರಸ್ಪರ ಎದುರಿಸುತ್ತಿದ್ದಾರೆ ಎಂಬ ಅಂಶದಿಂದ ಬಂದಿದೆ. ಈ ಸ್ಥಾನವು ಎರಡೂ ಪಾಲುದಾರರಿಗೆ ನಂಬಲಾಗದಷ್ಟು ಸಂತೋಷಕರವಾಗಿದೆ, ಏಕೆಂದರೆ ಇದು ಅವರಿಗೆ ಏಕಕಾಲದಲ್ಲಿ ಸಂತೋಷವನ್ನು ನೀಡಲು ಮತ್ತು ಸ್ವೀಕರಿಸಲು ಅನುವು ಮಾಡಿಕೊಡುತ್ತದೆ. ಇದಲ್ಲದೆ ಇದು ಪಾಲುದಾರರ ನಡುವೆ ಅನ್ಯೋನ್ಯತೆ ಮತ್ತು ಸಂವಹನವನ್ನು ಹೆಚ್ಚಿಸುತ್ತದೆ, ಏಕೆಂದರೆ ಅವರು ಪರಸ್ಪರ ಸಂತೋಷವನ್ನು ಸಾಧಿಸಲು ಒಟ್ಟಿಗೆ ಕೆಲಸ ಮಾಡಬೇಕಾಗುತ್ತದೆ. ಆದಾಗ್ಯೂ, 69 ಸ್ಥಾನಕ್ಕೆ ಪಾಲುದಾರರ ನಡುವೆ ಒಂದು ನಿರ್ದಿಷ್ಟ ಮಟ್ಟದ ಸೌಕರ್ಯ ಮತ್ತು ನಂಬಿಕೆಯ ಅಗತ್ಯವಿರುತ್ತದೆ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. 14. ಶಾಂಪೇನ್ ಭಂಗಿ. ಕಾಮಸೂತ್ರದಲ್ಲಿನ ಶಾಂಪೇನ್ ಕೊಠಡಿಯು ಐಷಾರಾಮಿ ಮತ್ತು ನಿಕಟ ಸ್ಥಳವಾಗಿದ್ದು, ಅದು ಅತ್ಯಾಧುನಿಕತೆ ಮತ್ತು ಗ್ಲಾಮರ್ ಅನ್ನು ಹೊರಹಾಕುತ್ತದೆ. ಈ ಖಾಸಗಿ ಕೋಣೆಯನ್ನು ತಮ್ಮ ಪ್ರೀತಿಪಾತ್ರರು ಅಥವಾ ಸ್ನೇಹಿತರೊಂದಿಗೆ ವಿಶೇಷ ಅನುಭವವನ್ನು ಬಯಸುವವರಿಗೆ ವಿನ್ಯಾಸಗೊಳಿಸಲಾಗಿದೆ. ಕೊಠಡಿಯು ಬೆಲೆಬಾಳುವ ವೆಲ್ವೆಟ್ ಮಂಚಗಳು, ಮಂದ ಬೆಳಕು ಮತ್ತು ಪ್ರಣಯಕ್ಕಾಗಿ ಚಿತ್ತವನ್ನು ಹೊಂದಿಸಲು ಸಂಪೂರ್ಣವಾಗಿ ಸಂಗ್ರಹಿಸಲಾದ ಬಾರ್ ಅನ್ನು ಒಳಗೊಂಡಿದೆ. ಶಾಂಪೇನ್ ಕೋಣೆಯ ವಾತಾವರಣವು ಸೊಗಸಾದ ಮತ್ತು ಸೆಡಕ್ಟಿವ್ ಆಗಿದೆ. ಗೋಡೆಗಳು ಸುಂದರವಾದ ಕಲಾಕೃತಿಗಳಿಂದ ಅಲಂಕರಿಸಲ್ಪಟ್ಟಿವೆ. ನಿಮ್ಮನ್ನು ಮತ್ತೊಂದು ಜಗತ್ತಿಗೆ ಸಾಗಿಸುವ ಶ್ರೀಮಂತಿಕೆಯ ಭಾವವನ್ನು ಸೃಷ್ಟಿಸುತ್ತದೆ. ನೀವು ವಿಶೇಷ ಸಂದರ್ಭವನ್ನು ಆಚರಿಸುತ್ತಿರಲಿ ಅಥವಾ ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಗುಣಮಟ್ಟದ ಸಮಯವನ್ನು ಕಳೆಯಲು ಬಯಸುತ್ತಿರಲಿ, ಈ ಕೊಠಡಿಯು ಮರೆಯಲಾಗದ ಸಂಜೆಗೆ ಪರಿಪೂರ್ಣ ಸೆಟ್ಟಿಂಗ್ ಆಗಿದೆ. ಶಾಂಪೇನ್ ಕೋಣೆಗೆ ಪ್ರವೇಶಿಸುವ ಪ್ರತಿಯೊಬ್ಬ ಅತಿಥಿಯು ರಾಜಮನೆತನದವರಂತೆ ಭಾವಿಸುತ್ತಾರೆ ಎಂದು ಕಾಮಸೂತ್ರದ ಸಿಬ್ಬಂದಿ ಖಚಿತಪಡಿಸುತ್ತಾರೆ. ವೈಯಕ್ತೀಕರಿಸಿದ ಸೇವೆಯಿಂದ ಪರಿಣಿತವಾಗಿ ರಚಿಸಲಾದ ಕಾಕ್ಟೇಲ್ಗಳವರೆಗೆ ಅವರು ಅಸಾಧಾರಣ ಅನುಭವವನ್ನು ಒದಗಿಸಲು ಮೇಲಕ್ಕೆ ಮತ್ತು ಮೀರಿ ಹೋಗುತ್ತಾರೆ. 15. ಕಾಮಸೂತ್ರದಲ್ಲಿನ ಓಂ ಅಥವಾ ಕಮಲದ ಭಂಗಿ. ಪ್ರೀತಿಯ ಕಲೆಯನ್ನು ಅನ್ವೇಷಿಸಲು ಬಂದಾಗ ಮನಸ್ಸಿಗೆ ಬರುವ ಹಲವಾರು ಸ್ಥಾನಗಳಿವೆ. ಕಾಮಸೂತ್ರದಲ್ಲಿನ ಓಂ ಅಥವಾ ಕಮಲದ ಸ್ಥಾನವು ಅಂತಹ ಒಂದು ಸ್ಥಾನವಾಗಿದೆ. ಲೈಂಗಿಕತೆ ಮತ್ತು ಸಂಬಂಧಗಳ ಕುರಿತಾದ ಈ ಪ್ರಾಚೀನ ಭಾರತೀಯ ಪಠ್ಯವು ತಮ್ಮ ಪಾಲುದಾರರೊಂದಿಗೆ ಆಳವಾದ ಅನ್ಯೋನ್ಯತೆಯನ್ನು ಬಯಸುವ ಜನರಿಗೆ ಮಾರ್ಗದರ್ಶಿ ಬೆಳಕಾಗಿದೆ. ಒನ್ ಅಥವಾ ಕಮಲದ ಸ್ಥಾನವನ್ನು ಕಾಮಸೂತ್ರದಲ್ಲಿ ಮುಂದುವರಿದ ಹಂತದ ಸ್ಥಾನವಾಗಿ ನೋಡಲಾಗುತ್ತದೆ. ಬಲವಾದ ಭಾವನಾತ್ಮಕ ಮತ್ತು ದೈಹಿಕ ಸಂಪರ್ಕವನ್ನು ನಿರ್ಮಿಸಿದ ದಂಪತಿಗಳಿಗೆ ಸೂಕ್ತವಾಗಿದೆ. ಈ ಸ್ಥಾನಕ್ಕೆ ಎರಡೂ ಪಾಲುದಾರರು ಕಾಲುಗಳನ್ನು ಕಮಲದ ಹೂವಿನಂತೆ ಹೆಣೆದುಕೊಂಡಿರುವಂತೆ ಪರಸ್ಪರ ಮುಖಾಮುಖಿಯಾಗಿ ಕುಳಿತುಕೊಳ್ಳಬೇಕು. ಒನ್ ಅಥವಾ ಕಮಲದ ಸ್ಥಾನವು ಇಬ್ಬರು ಪ್ರೇಮಿಗಳ ನಡುವೆ ಸಾಮರಸ್ಯ ಮತ್ತು ಸಮತೋಲನದ ಭಾವವನ್ನು ಸೃಷ್ಟಿಸುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಅಥವಾ ಕಮಲದ ಸ್ಥಾನವನ್ನು ಅಭ್ಯಾಸ ಮಾಡುವ ಪ್ರಯೋಜನಗಳು ಕೇವಲ ದೈಹಿಕ ಆನಂದವನ್ನು ಮೀರಿವೆ. ಇದು ದಂಪತಿಗಳ ನಡುವಿನ ಬಾಂಧವ್ಯವನ್ನು ಬಲಪಡಿಸಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. 16. ಮಿಷನರಿ ಭಂಗಿ.
ಕಾಮಸೂತ್ರದಲ್ಲಿನ ಅತ್ಯಂತ ಪ್ರಸಿದ್ಧ ಸ್ಥಾನವೆಂದರೆ ಮಿಷನರಿ ಸ್ಥಾನ. ಇದನ್ನು ಇತಿಹಾಸದುದ್ದಕ್ಕೂ ಕಲೆಯ ವಿವಿಧ ಪ್ರಕಾರಗಳಲ್ಲಿ ಚಿತ್ರಿಸಲಾಗಿದೆ. ಇಲ್ಲಿ ಕಾಮಸೂತ್ರದಲ್ಲಿ ವಿವರಿಸಿದಂತೆ ಮಿಷನರಿ ಸ್ಥಾನದ ಜಟಿಲತೆಗಳನ್ನು ನಾವು ಅನ್ವೇಷಿಸುತ್ತೇವೆ. ಕಾಮಸೂತ್ರದ ಪ್ರಕಾರ ಮಿಷನರಿ ಸ್ಥಾನವು ಮಹಿಳೆಯನ್ನು ಎದುರಿಸುತ್ತಿರುವಾಗ ಪುರುಷನು ಅವಳ ಮೇಲೆ ಮಲಗಿರುವುದನ್ನು ಒಳಗೊಂಡಿರುತ್ತದೆ. ಬೆಂಬಲಕ್ಕಾಗಿ ತನ್ನ ತೋಳುಗಳು ಅಥವಾ ಮೊಣಕೈಗಳ ಮೇಲೆ ಒಲವು ತೋರುತ್ತಿರುವಾಗ ಮನುಷ್ಯನ ಕಾಲುಗಳು ಹರಡಿರುತ್ತವೆ. ಸಂಭೋಗದ ಸಮಯದಲ್ಲಿ ಅವನು ಸುಲಭವಾಗಿ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಅನುವು ಮಾಡಿಕೊಡುತ್ತದೆ. ಮಹಿಳೆಯ ಕಾಲುಗಳು ಅವನ ಸೊಂಟ ಅಥವಾ ಕಣಕಾಲುಗಳ ಸುತ್ತಲೂ ಸುತ್ತುತ್ತವೆ. ಅವುಗಳ ಚಲನೆಗಳ ಮೇಲೆ ಸ್ಥಿರತೆ ಮತ್ತು ನಿಯಂತ್ರಣವನ್ನು ಒದಗಿಸುತ್ತದೆ. ಈ ಸ್ಥಾನವು ಪಾಲುದಾರರ ನಡುವೆ ಆಳವಾದ ನುಗ್ಗುವಿಕೆ ಮತ್ತು ನಿಕಟ ಕಣ್ಣಿನ ಸಂಪರ್ಕವನ್ನು ಅನುಮತಿಸುತ್ತದೆ. ಯಾವುದೇ ಲೈಂಗಿಕ ಸ್ಥಾನದಂತೆ ಮಿಷನರಿ ಸ್ಥಾನದೊಳಗೆ ಅನ್ವೇಷಿಸಬಹುದಾದ ವ್ಯತ್ಯಾಸಗಳಿವೆ. 17. ಪಿನ್ಬಾಲ್ ವಿಜಾರ್ಡ್ ಭಂಗಿ. ಕಾಮಸೂತ್ರದಲ್ಲಿನ ಪಿನ್ಬಾಲ್ ವಿಜಾರ್ಡ್ ವಯಸ್ಕರ ಮನರಂಜನೆಯ ಜಗತ್ತನ್ನು ಅನ್ವೇಷಿಸಲು ಒಂದು ಅನನ್ಯ ಮತ್ತು ಉತ್ತೇಜಕ ಹೊಸ ಮಾರ್ಗವಾಗಿದೆ. ಪ್ರಯತ್ನಿಸಲು 17 ವಿಭಿನ್ನ ಸ್ಥಾನಗಳೊಂದಿಗೆ ಈ ನವೀನ ಮಾರ್ಗದರ್ಶಿ ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ನಿಮ್ಮ ಆತ್ಮೀಯ ಕ್ಷಣಗಳನ್ನು ಮಸಾಲೆ ಮಾಡಲು ಸಾಕಷ್ಟು ವಿಚಾರಗಳನ್ನು ನೀಡುತ್ತದೆ. ಮಿಷನರಿ ಮತ್ತು ನಾಯಿಮರಿ ಶೈಲಿಯಂತಹ ಕ್ಲಾಸಿಕ್ ಭಂಗಿಗಳಿಂದ ಹಿಡಿದು ರಿವರ್ಸ್ ಕೌಗರ್ಲ್ ಮತ್ತು ಕಮಲದ ಬ್ಲಾಸಮ್ನಂತಹ ಹೆಚ್ಚು ಮುಂದುವರಿದ ಸ್ಥಾನಗಳವರೆಗೆ ಕಾಮಸೂತ್ರದಲ್ಲಿನ ಪಿನ್ಬಾಲ್ ವಿಜಾರ್ಡ್ ಎಲ್ಲರಿಗೂ ಏನನ್ನಾದರೂ ಹೊಂದಿದೆ. ಪ್ರತಿಯೊಂದು ಸ್ಥಾನವನ್ನು ಸುಲಭವಾಗಿ ಅನುಸರಿಸಲು ಸೂಚನೆಗಳೊಂದಿಗೆ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಆದ್ದರಿಂದ ಆರಂಭಿಕರು ಸಹ ಅವುಗಳನ್ನು ಪ್ರಯತ್ನಿಸುವ ವಿಶ್ವಾಸವನ್ನು ಅನುಭವಿಸಬಹುದು. ಆದರೆ ಈ ಮಾರ್ಗದರ್ಶಿ ಕೇವಲ ಹೊಸ ಲೈಂಗಿಕ ಸ್ಥಾನಗಳನ್ನು ಪ್ರಯತ್ನಿಸುವ ಬಗ್ಗೆ ಅಲ್ಲ. ಇದು ನಿಮ್ಮ ದೇಹವನ್ನು ಅನ್ವೇಷಿಸುವುದು ಮತ್ತು ನಿಮಗೆ ಯಾವುದು ಒಳ್ಳೆಯದು ಎಂದು ತಿಳಿಯುವುದು. 18. ನಿಂತು ತಲುಪಿಸುವ ಭಂಗಿ. ಕಾಮಸೂತ್ರವನ್ನು ಪ್ರೀತಿ ಮತ್ತು ಲೈಂಗಿಕತೆಯ ಪ್ರಾಚೀನ ಭಾರತೀಯ ಮಾರ್ಗದರ್ಶಿ ಎಂದು ಕರೆಯಲಾಗುತ್ತದೆ. ಇದು ಹಲವಾರು ಭಾಷೆಗಳಿಗೆ ಅನುವಾದಗೊಂಡಿದೆ ಮತ್ತು ಇಂದಿಗೂ ಜನಪ್ರಿಯವಾಗಿದೆ. ಕಾಮಸೂತ್ರದಲ್ಲಿನ ಅತ್ಯಂತ ಆಸಕ್ತಿದಾಯಕ ಸ್ಥಾನವೆಂದರೆ ಸ್ಟ್ಯಾಂಡ್ ಮತ್ತು ಡೆಲಿವರ್. ಇದು ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗಿರುವಾಗ ನೇರವಾಗಿ ನಿಲ್ಲುವುದನ್ನು ಒಳಗೊಂಡಿರುತ್ತದೆ. ಸ್ಟ್ಯಾಂಡ್ ಮತ್ತು ಡೆಲಿವರ್ಗೆ ಇಬ್ಬರೂ ಪಾಲುದಾರರು ದೈಹಿಕವಾಗಿ ಸದೃಢರಾಗಿರುವುದು ಸವಾಲಿನ ಸ್ಥಾನವಾಗಿರಬಹುದು. ಮಹಿಳೆ ತನ್ನ ಸಂಗಾತಿಯ ಸೊಂಟದ ಸುತ್ತಲೂ ತನ್ನ ಕಾಲುಗಳನ್ನು ಸುತ್ತುತ್ತಿರುವಾಗ ಗೋಡೆ ಅಥವಾ ಯಾವುದೇ ಗಟ್ಟಿಮುಟ್ಟಾದ ಮೇಲ್ಮೈಗೆ ತನ್ನ ಬೆನ್ನಿನೊಂದಿಗೆ ನಿಂತಿದ್ದಾಳೆ. ಪುರುಷನು ನಂತರ ಅವಳ ತೊಡೆಗಳನ್ನು ಬೆಂಬಲಕ್ಕಾಗಿ ಹಿಡಿದಿಟ್ಟುಕೊಳ್ಳುತ್ತಾನೆ ಮತ್ತು ಮೇಲಕ್ಕೆ ತಳ್ಳುತ್ತಾನೆ. ಈ ಸ್ಥಾನವು ಆಳವಾದ ನುಗ್ಗುವಿಕೆಯನ್ನು ಅನುಮತಿಸುತ್ತದೆ. ಇದು ಎರಡೂ ಪಾಲುದಾರರಿಗೆ ತೀವ್ರವಾದ ಅನುಭವವನ್ನು ನೀಡುತ್ತದೆ.
ಸ್ಟ್ಯಾಂಡ್ ಮತ್ತು ಡೆಲಿವರ್ ಬೆದರಿಸುವ ಸ್ಥಾನದಂತೆ ತೋರುತ್ತಿದ್ದರು. ನೀವು ಎಂದಿಗೂ ಸಾಧ್ಯ ಎಂದು ಭಾವಿಸದ ಹೊಸ ಸಂವೇದನೆಗಳನ್ನು ಇದು ತರಬಹುದು. ಇದು ಎರಡೂ ಪಾಲುದಾರರಿಂದ ನಂಬಿಕೆ, ಸಮತೋಲನ, ಶಕ್ತಿ ಮತ್ತು ನಮ್ಯತೆಯ ಅಗತ್ಯವಿರುತ್ತದೆ, ಆದರೆ ನೀವು ಶೀಘ್ರದಲ್ಲೇ ಮರೆತು ಹೋಗದ ಲೈಂಗಿಕ ಸಂಭೋಗಕ್ಕೆ ಕಾರಣವಾಗಬಹುದು. 19. The good X ಭಂಗಿ. ಮಾನವ ಲೈಂಗಿಕ ನಡವಳಿಕೆಯ ಕುರಿತಾದ ಪ್ರಾಚೀನ ಭಾರತೀಯ ಪಠ್ಯವಾದ ಕಾಮಸೂತ್ರವು ಶತಮಾನಗಳಿಂದಲೂ ಆಕರ್ಷಣೆಯ ಮೂಲವಾಗಿದೆ. ಅದರ ಅನೇಕ ಬೋಧನೆಗಳಲ್ಲಿ ಮಾಜಿ ಪಾಲುದಾರರನ್ನು ಒಳಗೊಂಡಿರುವ ಹಲವಾರು ಸ್ಥಾನಗಳಿವೆ. ಈ ಸ್ಥಾನಗಳನ್ನು ಸಾಮಾನ್ಯವಾಗಿ ಎ the good X A ಎಂದು ಕರೆಯಲಾಗುತ್ತದೆ ಮತ್ತು ನಿಮ್ಮ ಪ್ರಸ್ತುತ ಸಂಗಾತಿಯೊಂದಿಗೆ ನಿಮ್ಮ ಲೈಂಗಿಕ ಜೀವನವನ್ನು ಮಸಾಲೆಯುಕ್ತಗೊಳಿಸಲು ಒಂದು ಮೋಜಿನ ಮಾರ್ಗವಾಗಿದೆ. ಅಂತಹ ಒಂದು ಸ್ಥಾನವನ್ನು ಅ ಡಬಲ್ XSA ಎಂದು ಕರೆಯಲಾಗುತ್ತದೆ. ಇದು ಇಬ್ಬರು ಮಾಜಿ ಪ್ರೇಮಿಗಳನ್ನು ಪರಸ್ಪರ ಎದುರಿಸುತ್ತಿರುವಾಗ ಅವರ ಬೆನ್ನಿನ ಮೇಲೆ ಮಲಗಿರುವುದನ್ನು ಒಳಗೊಂಡಿರುತ್ತದೆ. ಆದರೆ ಪ್ರಸ್ತುತ ದಂಪತಿಗಳು ಅವರನ್ನು ಅಡ್ಡಾಡುತ್ತಾರೆ. ಪ್ರಸ್ತುತ ದಂಪತಿಗಳು ಸಂಭೋಗದ ಸಮಯದಲ್ಲಿ ಹಾದುಹೋಗಲು ಕಮಾನು ಮಾರ್ಗವನ್ನು ರಚಿಸಲು ಮಾಜಿಗಳು ನಂತರ ಕೈಗಳನ್ನು ಹಿಡಿದುಕೊಂಡು ತಮ್ಮ ಕಾಲುಗಳನ್ನು ಎತ್ತುತ್ತಾರೆ. ಮಾಜಿ ಪಾಲುದಾರರನ್ನು ಒಳಗೊಂಡಿರುವ ಮತ್ತೊಂದು ಸ್ಥಾನವನ್ನು ಅ the triangle ಎಂದು ಕರೆಯಲಾಗುತ್ತದೆ. ಈ ಸ್ಥಾನದಲ್ಲಿ ಒಬ್ಬ ವ್ಯಕ್ತಿಯು ಅವರ ಬೆನ್ನಿನ ಮೇಲೆ ಮಲಗುತ್ತಾನೆ, ಆದರೆ ಇಬ್ಬರು ಪರಸ್ಪರ ಎದುರಾಗಿ ಅಡ್ಡಾಡುತ್ತಾರೆ. ಮೂರನೇ ವ್ಯಕ್ತಿ ಸೇರಿಕೊಳ್ಳಬಹುದು ಅಥವಾ ದೂರದಿಂದ ವೀಕ್ಷಿಸಬಹುದು. ಕೊನೆಯಲ್ಲಿ, ಕಾಮಸೂತ್ರವು ಯಾವುದೇ ಸಂಬಂಧಕ್ಕೆ ಉತ್ಸಾಹ ಮತ್ತು ಮಸಾಲೆ ತರಲು ಆಹ್ಲಾದಕರ ಮತ್ತು ರೊಮ್ಯಾಂಟಿಕ್ ಭಂಗಿಗಳ ಒಂದು ಶ್ರೇಣಿಯನ್ನು ನೀಡುತ್ತದೆ. ನೀವು ಇದೀಗ ಪ್ರಾರಂಭಿಸುತ್ತಿರಲಿ ಅಥವಾ ವರ್ಷಗಳಿಂದ ನಿಮ್ಮ ಕೌಶಲ್ಯಗಳನ್ನು ಗೌರವಿಸುತ್ತಿರಲಿ, ಈ 19 ಭಂಗಿಗಳು ಅನ್ಯೋನ್ಯತೆಯ ಕಲೆಯನ್ನು ಅನ್ವೇಷಿಸಲು ನಿಮಗೆ ಸಹಾಯ ಮಾಡುತ್ತದೆ. ಅಭ್ಯಾಸ, ತಾಳ್ಮೆ ಮತ್ತು ನಂಬಿಕೆಯೊಂದಿಗೆ ಕಾಮಸೂತ್ರದ ಆನಂದವನ್ನು ಕಂಡುಹಿಡಿಯುವಲ್ಲಿ ನೀವು ಪ್ರವೀಣರಾಗಬಹುದು. ಹಾಗಾದರೆ ಪರೀಕ್ಷಿಸಿದ ಭಂಗಿಗಳಲ್ಲಿ ಒಂದನ್ನು ಪ್ರಯತ್ನಿಸುವ ಮೂಲಕ ನಿಮ್ಮ ಸಂಬಂಧಕ್ಕೆ ಸ್ವಲ್ಪ ಸಾಹಸ ಮತ್ತು ಪ್ರಣಯವನ್ನು ಏಕೆ ಸೇರಿಸಬಾರದು? ಕೊನೆಯಲ್ಲಿ, ಕಾಮಸೂತ್ರ ಸ್ಥಾನಗಳನ್ನು ಪ್ರಯತ್ನಿಸುವುದು ನಿಮ್ಮ ಸಂಬಂಧವನ್ನು ಮಸಾಲೆ ಮಾಡಲು ಮತ್ತು ನಿಮ್ಮ ಲೈಂಗಿಕ ಜೀವನದಲ್ಲಿ ಸ್ವಲ್ಪ ವಿನೋದವನ್ನು ಸೇರಿಸಲು ಉತ್ತಮ ಮಾರ್ಗವಾಗಿದೆ. ಆದಾಗ್ಯೂ, ನೀವು ಸುರಕ್ಷಿತವಾಗಿ ಮತ್ತು ಸರಿಯಾಗಿ ಅಭ್ಯಾಸ ಮಾಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಲು ಹಾಗೆ ಮಾಡುವ ಮೊದಲು ವೈದ್ಯಕೀಯ ತಜ್ಞರ ಅಭಿಪ್ರಾಯಗಳನ್ನು ಪಡೆಯುವುದು ಮುಖ್ಯವಾಗಿದೆ. ನಿಮ್ಮ ಪಾಲುದಾರರೊಂದಿಗೆ ಮುಂಚಿತವಾಗಿ ಪ್ರತಿ ಸ್ಥಾನವನ್ನು ಪ್ರಯತ್ನಿಸುವ ಯೋಜನೆಯ ಬಗ್ಗೆ ಮಾತನಾಡಲು ಸಹ ಇದು ಸಹಾಯಕವಾಗಿದೆ. ಇದರಿಂದ ತೊಡಗಿಸಿಕೊಂಡಿರುವ ಪ್ರತಿಯೊಬ್ಬರೂ ಅದರೊಂದಿಗೆ ಆರಾಮದಾಯಕವಾಗಿದ್ದಾರೆ. ಯಾವುದೇ ಸಂಭಾವ್ಯ ಗಾಯ ಅಥವಾ ಅಸ್ವಸ್ಥತೆಯನ್ನು ತಪ್ಪಿಸಲು ಯಾವುದೇ ಹೊಸ ಲೈಂಗಿಕ ಚಟುವಟಿಕೆಯೊಂದಿಗೆ ಸಂಬಂಧಿಸಿದ ಅಪಾಯಗಳನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಗತ್ಯ.